ಹಲೋ ಎಲ್ರಿಗೂ ನಮಸ್ಕಾರ. ಎರಡನೇ ಬಾರಿ ಪಿ ಕೆ ಎಲ್ ಚಾಂಪಿಯನ್ ಆಗಿದ್ದಾರೆ ದಬಾಂಗ್ ದಿಲ್ಲಿ ತಂಡ. ಪುಣೇರಿ ಪಲ್ಟಾನ್ ವಿರುದ್ಧ ಮತ್ತೊಮ್ಮೆ ಜಯ ಸಾಧಿಸುವ ಮುಖಾಂತರ ಫೈನಲ್ ವಿನ್ ಆಗಿದ್ದಾರೆ. ಸೊ ಇದರೊಂದಿಗೆ ಎರಡನೇ ಬಾರಿ ಚಾಂಪಿಯನ್ ಆಗಿದ್ದಾರೆ ದಬಾಂಗ್ ದಿಲ್ಲಿ ತಂಡ. ಅದ್ಭುತವಾದ ಪಂದ್ಯ ಆಗಿತ್ತು. ಪುಣೇರಿ ಪಲ್ಟಾನ್ ಕೊನೆಯಲ್ಲಿ ಅದ್ಭುತವಾದ ಕಮ್ಬ್ಯಾಕ್ ಕೂಡ ಮಾಡಿದರು, ರೋಚಕತೆಯಿಂದ ಕೂಡಿತ್ತು. ಈ ಮ್ಯಾಚ್ ಕೂಡ ಟೈ ಬ್ರೇಕರ್ಗೆ ಹೋಗ್ಬೋದೇನೋ ಅಂತ ಅನ್ಕೋತಾ ಇರೋ ಅಷ್ಟರಲ್ಲಿ ಒಂದು ಅತ್ಯುತ್ತಮ ಟ್ಯಾಕಲ್ ಬಂತು ಕೊನೆಯ ಮೂಮೆಂಟ್ನಲ್ಲಿ. ಇದರೊಂದಿಗೆ ಈಸಿಯಾಗಿ ಮ್ಯಾಚನ್ನು ವಿನ್ ಆಗ್ತಾರೆ ದಬಾಂಗ್ ದಿಲ್ಲಿ ತಂಡ. ಎರಡನೇ ಬಾರಿ ಚಾಂಪಿಯನ್ ಆಗಿ ಹೊರಹೊಮ್ತಾರೆ. ಸೊ ಈ ಮ್ಯಾಚ್ನಲ್ಲಿ ಏನೇನಾಗಿತ್ತು ಅಂತ ನೋಡೋಣ ಈ ವಿಡಿಯೋದಲ್ಲಿ. ಅದಕ್ಕೂ ಮೊದಲು ಚಾನಲ್ಗೆ ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ, ವಿಡಿಯೋನ ಪಟಪಟ ಅಂತ ಸ್ಟಾರ್ಟ್ ಮಾಡೋಣ. ಸೊ ಮೊದಲ ಹಾಫ್ನಲ್ಲೇ ಆರ್ಭಟ ಮಾಡ್ತಾರೆ ಅಂತಲೇ ಹೇಳ್ಬೋದು ದಬಾಂಗ್ ದಿಲ್ಲಿ. ಆಶು ಮಲಿಕ್ ಜಾಸ್ತಿ ಪಾಯಿಂಟ್ ತರ್ತಾರೆ ಅಂತ ಅಂದ್ಕೊಂಡಿದ್ವಿ, ಆದರೆ ನೀರಜ್ ನರ್ವಾಲ್ ಅವರು ಜಾಸ್ತಿ ಪಾಯಿಂಟನ್ನು ತರ್ತಾರೆ ಮೊದಲ ಹಾಫ್ನಲ್ಲಿ. ಇನ್ಫ್ಯಾಕ್ಟು ದಬಾಂಗ್ ದಿಲ್ಲಿ ಫಸ್ಟ್ ಹಾಫ್ನಲ್ಲಿ ಲೀಡ್ ಬರೋದಕ್ಕೆ ಕಾರಣನೇ ನೀರಜ್ ನರ್ವಾಲ್ ಅವರು. ಮಲ್ಟಿ ಪಾಯಿಂಟ್ ರೈಡ್ಗಳನ್ನು ತರ್ತಾಯಿದ್ರು. In fact six to seven ಪಾಯಿಂಟನ್ನು ಅವರೇ ತಂದರು ಇನ್ಫ್ಯಾಕ್ಟು ಮೊದಲ ಹಾಫ್ನಲ್ಲಿ ದಬಾಂಗ್ ದಿಲ್ಲಿ ಕಡೆ. ಸೊ ಟ್ಯಾಕಲ್ ಕೂಡ ಒಂದು ಹಾಕಿದ್ರು. ಸೊ ಇದರೊಂದಿಗೆ ಅವ್ರದ್ದೇ ಮೇಲುಗೈ ಆಯಿತು ಮೊದಲ ಹಾಫ್ನಲ್ಲಿ ದಬಾಂಗ್ ದಿಲ್ಲಿ ಕಡೆ. ಆಶು ಮಲಿಕ್ ಅವ್ರನ್ನ ಬೇಗನೆ ಟ್ಯಾಕಲ್ ಮಾಡಿದ್ರು, ಅವರು ಜಾಸ್ತಿ ಸಕ್ಸಸ್ಫುಲ್ ಆಗಿಲ್ಲ ಇನ್ಫ್ಯಾಕ್ಟು. ಸೊ ಮೊದಲ ಹಾಫನ್ನು ಡಾಮಿನೇಟಾಗಿ ಮುಗಿಸ್ತಾರೆ, ಯಾಕಂದರೆ ಒಂದು ಬಾರಿ ಆಲ್ಔಟ್ ಕೂಡ ಆಗ್ತಾರೆ ಪುಣೇರಿ ಪಲ್ಟನ್ ತಂಡ. ಒಂದೆರಡು ಬಾರಿ ತಪ್ಪಿಸ್ಕೊಂಡಿದ್ರು ಸೂಪರ್ ಟ್ಯಾಕಲ್ ಹಾಕೋ ಮುಖಾಂತರ. ಸೂಪರ್ ಟ್ಯಾಕಲ್ನಿಂದನೇ ಸ್ವಲ್ಪ ಪಾಯಿಂಟ್ಸ್ಗಳನ್ನು ತಂದಿದ್ದರು ಪುಣೇರಿ ಪಲ್ಟನ್ಸ್. ಆದರೂ ಕೊನೆಗೆ ಕೈ ಬಿಡಬೇಕಾಯ್ತು, ಯಾಕಂದರೆ ಮೊದಲ ಆಲ್ಔಟನ್ನು ಹಾಕ್ತಾರೆ. ಸೊ ಮೊದಲ ಹಾಫನ್ನು ಆರು ಪಾಯಿಂಟ್ ಲೀಡ್ನೊಂದಿಗೆ ಮುಗಿಸ್ತಾರೆ ಇನ್ಫ್ಯಾಕ್ಟು ದಬಾಂಗ್ ದಿಲ್ಲಿ ತಂಡ. ಸೊ ಸದೃಢ ಲೀಡನ್ನು ಮೊದಲ ಹಾಫ್ನಲ್ಲೇ ಪಡ್ಕೊಂಡಿದ್ರು. ಸೆಕೆಂಡ್ ಹಾಫ್ನ ಹತ್ತು ನಿಮಿಷ ಅಂತೂ do or die ಸ್ಟ್ರಾಟಜಿಗೆ ಹೋದರು. ಜಾಸ್ತಿ ಪಾಯಿಂಟೇ ಬಂದಿಲ್ಲ ಇನ್ಫ್ಯಾಕ್ಟು, ಯಾಕಂದರೆ ಆ ಲೆವೆಲ್ ಟಫ್ ಕಾಂಪಿಟೇಷನ್ ಆಯಿತು. ನಾಲ್ಕು ಪಾಯಿಂಟ್ ದಬಾಂಗ್ ದಿಲ್ಲಿಗೆ ಬಂತು, ನಾಲ್ಕು ಪಾಯಿಂಟ್ ಪುಣೇರಿ ಪಲ್ಟನ್ಗೆ ಹೋಯಿತು ಅಷ್ಟೇ. ಸೊ ಕೊನೆಯ ಹತ್ತು ನಿಮಿಷದಲ್ಲಿ ಅದ್ಭುತವಾದ ಕಮ್ಬ್ಯಾಕ್ ಮಾಡಿದ್ದು ಅಂತ ಹೇಳಿದ್ರೆ ಪುಣೇರಿ ಪಲ್ಟನ್ ತಂಡ. ಯಾಕಂದರೆ ಆದಿತ್ಯ ಶಿಂಡೆ ರೈಡ್ ಮೇಲೆ ರೈಡ್, ಪಾಯಿಂಟ್ ಮೇಲೆ ಪಾಯಿಂಟ್ ತರ್ತಾಯಿದ್ರು. ಸೊ ಇದರೊಂದಿಗೆ ಸ್ಲೈಟಾಗಿ ಕಮ್ಬ್ಯಾಕ್ ಮಾಡ್ತಾ ಹೋದರು ಪುಣೇರಿ ಪಲ್ಟಾನ್ ತಂಡ. So in fact multi point raid ಕೂಡ ತಂದರು ಆದಿತ್ಯ ಶಿಂಡೆ ಅವರು. ಸೊ ಇದರೊಂದಿಗೆ ಆಲ್ ಔಟ್ ಆಗ್ತಾರೆ ದಬಾಂಗ್ ದಿಲ್ಲಿ ಕೂಡ. ಕೊನೆಯಲ್ಲಿ ಕ್ಲೋಸ್ ಗೇಮ್ ಆಗುತ್ತೆ ಇದು ಖಂಡಿತವಾಗ್ಲೂ. ಸೊ ಎರಡು ಒಂದು ಪಾಯಿಂಟ್ ಲೀಡ್ ಅಷ್ಟೇ ಇದ್ದಿದ್ದು ದಬಾಂಗ್ ದಿಲ್ಲಿ. ಒಂದು ನಿಮಿಷದ ಆಟ ಬಾಕಿ ಇತ್ತು. ಆದಿತ್ಯ ಶಿಂಡೆಯನ್ನು ಹಿಡಿದ್ರು. ಸೊ ಇದರೊಂದಿಗೆ ಎರಡು ಪಾಯಿಂಟ್ ಲೀಡ್ ಆಯಿತು. ಸೊ ಕೊನೆ ರೈಡ್ ವೇಸ್ಟ್ ಮಾಡೋ ಮುಖಾಂತರ ಇನ್ಫ್ಯಾಕ್ಟ್ ಒಂದು ಪಾಯಿಂಟ್ ಕೂಡ ಬಿಟ್ಟುಕೊಟ್ರು ಕೊನೆಯಲ್ಲಿ. ಸೊ ಇದರೊಂದಿಗೆ ಚಾಂಪಿಯನ್ ಆಗ್ತಾರೆ ಎರಡನೇ ಬಾರಿ ದಬಾಂಗ್ ದಿಲ್ಲಿ ತಂಡ. ಸೊ ಹೀಗಿತ್ತು ಪಂದ್ಯ. ಸೊ ಇದಾಗಿತ್ತು ವಿಡಿಯೋ. ಹೆಚ್ಚಿನ ವಿಡಿಯೋ ಆಗಿದೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. SPORTS IN KANNADA. Thank you.